ಒಂದು ಚಿತ್ರಕಲೆ ಇಡೀ ರಾಷ್ಟ್ರದ ಸ್ವಾತಂತ್ರ್ಯದ ಸ್ಫೂರ್ತಿಯಾಗೋಕೆ ಸಾಧ್ಯನಾ? ಬನ್ನಿ, ಇತಿಹಾಸದ ಪುಟವನ್ನು ನೋಡೋಣ. ಬ್ರಿಟಿಷರ ವಿಭಜಕ ನೀತಿಗೆ ಕಲೆಯ ಮೂಲಕ ತಿರುಗೇಟು ನೀಡಿದ ಪವಾಡದ ಕತೆ ಇದು. ಇದು 1905 ಬ್ರಿಟಿಷರು ಬಂಗಾಳವನ್ನು ಇಬ್ಬಾಗ ಮಾಡಿದಾಗ ನೋವಿನ ಸಂದರ್ಭದಲ್ಲಿ ಕವಿ ರವೀಂದ್ರನಾಥ್ ಟಾಗೋರ್ ಅವರ ಸೋದರಳಿಯ ಮಹಾನ್ ಕಲಾವಿದರಾದ ಅಬನೀಂದ್ರನಾಥ್ ಟಾಗೋರ್ ಅವರು ತಮ್ಮ ಕುಂಚದ ಮೂಲಕ ಒಂದು ಪ್ರತಿರೋಧವನ್ನು ಸೃಷ್ಟಿಸ್ತಾರೆ. ಈ ಚಿತ್ರವನ್ನು ಮೊದಲು ಬಂಗಮಾತಾ ಅಂತ ಕರೀತಾ ಇದ್ರು. ಆದರೆ ಸ್ವಾಮಿ ವಿವೇಕಾನಂದರ ಶಿಷ್ಯೆ ಸಿಸ್ಟರ್ ನಿವೇದಿತಾ ಅವರು ಇದು ಬಂಗಾಳದ ಮಾತೆ ಅಲ್ಲ, ಇಡೀ ಭಾರತದ ತಾಯಿ ಅಂತ ಘೋಷಣೆ ಮಾಡ್ತಾರೆ. ಹೇಗೆ ಬಂಗಮಾತಾ ಭಾರತ ಮಾತೆ ಆದ್ಲು? ಸನ್ಯಾಸಿನಿಯಂತೆ ಕೇಸರಿ ವಸ್ತ್ರದಲ್ಲಿ ನಿಂತಿರುವ ಭಾರತ ಮಾತೆಯ ಆ ನಾಲ್ಕು ದಿವ್ಯ ಕೈಗಳ ಹಿಂದೆ ಅಗಾಧವಾದ ಭಾರತ ಶಕ್ತಿ ಅಡಗಿರೋದನ್ನ ನಾವೆಲ್ಲ ಗಮನಿಸಲೇಬೇಕು. ಮಾತೆ ಶಸ್ತ್ರಾಸ್ತ್ರದ ಬದಲಿಗೆ ಭತ್ತದ ತೆನೆ ದೇಶದ ಜೀವನ ಮತ್ತು ಸಮೃದ್ಧಿಯನ್ನ ಸಂಕೇತಿಸಿದ್ರೆ, ಬಿಳಿ ವಸ್ತ್ರ ಸ್ವದೇಶಿ ಚಳುವಳಿಯ ದೀಕ್ಷೆಯಾಗಿದೆ. ಮತ್ತೊಂದು ಕೈಯಲ್ಲಿ ತಾಳೆಗರಿ, ಇದು ಬುದ್ಧಿ ಜ್ಞಾನದ ಸಂಕೇತ. ಜಪಮಾಲೆ ಅಖಂಡ ಭಾರತದ ಆಧ್ಯಾತ್ಮಿಕ ಶಕ್ತಿಯನ್ನ ಸಂಕೇತಿಸುತ್ತೆ. ಇದು ಕೇವಲ ಒಂದು ಚಿತ್ರವಾಗಿದ್ರೂ ನಕ್ಷೆಯನ್ನ ಮೀರಿ ನಿಂತಿದೆ. ಇದು ಒಂದು ಕಲ್ಪನೆಯಾಗಿ, ಭಾವನೆಯಾಗಿ ಸ್ವತಂತ್ರ ಹೋರಾಟದ ಅತಿ ದೊಡ್ಡ ರಾಷ್ಟ್ರೀಯ ಸಂಕೇತವಾಗಿದೆ. ಈ ಪೇಂಟಿಂಗ್ ಅನ್ನ ಇಂದಿಗೂ ಕೋಲ್ಕತ್ತಾ ವಿಕ್ಟೋರಿಯಾ ಮೆಮೊರಿ ಹಾಲ್ನಲ್ಲಿ ನೋಡಬಹುದು. ಇದು ಅಖಂಡ ಭಾರತದ ಕಥೆಯನ್ನ ಹೇಳ.